ಮಾನ್ಯ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಸಿರ್ಸಿಯಲ್ಲಿ ವಿಚಾರಣೆಗೊಂಡು ಆ, ತೀರ್ಪು ನೀಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದಾಪುರ ಪೊಲೀಸ್ ಠಾಣಾ ಆ, ವ್ಯಾಪ್ತಿಯಲ್ಲಿ ಆದಂತಹ ಈ ಗೀತಾ ಹುಂಡೇಕರ್ ಎಂಬ ಮಹಿಳೆಯು ತನ್ನ ಜೀವಿತಾವಧಿಯಲ್ಲಿ ತನ್ನ ಜೀವನೋಪಾಯಕ್ಕಾಗಿ ಸ್ಥಳೀಯ ಒಂದು ಫೈನಾನ್ಸ್ನಲ್ಲಿ ಪಿಗ್ಮಿ ಕಲೆಕ್ಟರ್ ಅಂತ ವರ್ಕ್ ಮಾಡ್ತಾಯಿದ್ಲು. ಸೊ ಅವಳು ಒಂಟಿಯಾದ ಆ, ಹೆಣ್ಮಗಳು ಸಹ ಒಂಟಿಯಾಗಿ ವಾಸ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಂಡು ಅವಳಲ್ಲಿರ್ತಕ್ಕಂಥ ಹಣ ಮತ್ತು ಬಂಗಾರದ ಆಸೆಗಾಗಿ ಆ, ಅಲ್ಲಿಯ ಒಬ್ಬ ವ್ಯಕ್ತಿ ಆರೋಪಿತನಾದಂಥ ಆ, ಅಭಿಜಿತ್ ಮಡಿವಾಳ್ ಎನ್ನುವಾತ ಅವಳು ಏಕಾಂಗಿಯಾಗಿ ಬರುವುದನ್ನು ಚಲನವಲನ ವೀಕ್ಷಣೆ ಮಾಡಿ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಹತ್ತು ಹದಿನೈದರ ಸಮಯದಲ್ಲಿ ಅವಳು ಮನೆ ಹಿಂಬದಿಯಿಂದ ಆ, ಬಾಗಿಲು ಮುರಿದು ಒಳ ಪ್ರವೇಶಿಸಿ ಅವಳು ಮುಂಭಾಗದಿಂದ ಬಂದ ಮೇಲೆ ಅವಳನ್ನು ಏಕಾಏಕಿ ಕುತ್ತಿಗೆ ಹಿಡಿದು ಆ, ಬಲವಾಗಿ ಹಿಚಕಿ ಕೊಲೆ ಮಾಡಿ ಅವಳ ವೆನಿಟಿ ಬ್ಯಾಗ್ನಲ್ಲಿದ್ದಂತಹ ಸುಮಾರು ಇಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿಯನ್ನು ದೋಚಿದ್ದಲ್ಲದೆ ಅವಳ ಕಿವಿ ಓಲೆ ಮತ್ತು ಆ, ಅವಳು ಧರಿಸಿದಂಥ ಬಂಗಾರದ ಓಲೆಗಳನ್ನು ಸಹ ಆ, ದೋಚಿಕೊಂಡು ಹೋಗಿ ಅವಳನ್ನು ಕೊಲೆ ಮಾಡಿದ ನಂತರದಲ್ಲಿ ಸ್ಥಳೀಯ ಬ್ಯಾಂಕ್ನಲ್ಲಿ ಅವಳ ಧರಿಸಿದಂತಹ ಈ ಓಲೆಗಳನ್ನು ಒತ್ತೆಗಿಟ್ಟು ಅದರಿಂದ ಹಣ ಪಡೆದು ಅದನ್ನೆಲ್ಲ ಖರ್ಚು ಮಾಡಿಕೊಂಡಿರ್ತಾನೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿನ ಆ, ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಜೆ ಬಿ ಸೀತಾರಾಮರವರು ತನಿಖೆಯನ್ನು ಕೈಗೊಂಡು ಈ ಆರೋಪಿತನ ವಿರುದ್ಧ ಸಾಕ್ಷಿಯನ್ನು ಕಲೆ ಹಾಕಿ ಮಾನ್ಯ ನ್ಯಾಯಾಲಯದ ಎದುರು ವಿಚಾರಣೆಗೆ ಹಾಜರುಪಡಿಸಿದರು. ವಿಶೇಷವಾಗಿ ಈ ಪ್ರಕರಣ ಈ ಭಾರತ ನ್ಯಾಯ ಸಂಹಿತೆ ಅಡಿಯಲ್ಲಿ ಆ, ವಿಚಾರಣೆ ಆದಂಥ ಮೊಟ್ಟ ಮೊದಲ ಪ್ರಕರಣ ಆಗಿದ್ದು, ಸೊ ಈ ಪ್ರಕರಣ ಅತಿ ತ್ವರಿತಗತಿಯಲ್ಲಿ ಅಂದರೆ ಸುಮಾರು ಒಂದು ಐದು ತಿಂಗಳ ಅವಧಿಯಲ್ಲಿ ವಿಚಾರಣೆ ಕೈಗೊಂಡು ನೊಂದವರಿಗೆ ನ್ಯಾಯ ನೀಡಿದಂಥ ತೀರ್ಪಾಗಿರುತ್ತದೆ. ಸದರಿ ತೀರ್ಪನ್ನು ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀ ಕಿರಣ್ ಕಿಣಿ ಸಾಹೇಬ್ರವರು ಈ ದಿನ ತೀರ್ಪು ನೀಡಿದ್ದು, ಆರೋಪಿತನು ತಪ್ಪಿತಸ್ಥನ್ನು ತೀರ್ಮಾನಿಸಿ ಆತನಿಗೆ ಜೀವಾವಧಿ ಶಿಕ್ಷೆ ಹಾಗೂ ಮೂವತ್ತೆರಡು ಸಾವಿರ ರೂಪಾಯಿ ದಂಡ ಹಾಗೂ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಮೃತಳ ಅವಲಂಬಿತರಾದ ಎರಡು ಹೆಣ್ಮಕ್ಳಿಗೆ ಕೊಡಬೇಕಂತ ಆದೇಶ ಮಾಡಿದ್ದಾರೆ. ಹೆಚ್ಚಿನ ಪರಿಹಾರ ಬೇಕಾದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಅರ್ಜಿ ಸಲ್ಲಿಸಿ ಪಡೆಯಬಹುದಾಗಿದೆ ಎಂದು, ಮತ್ತು ಆ ಕಾಲಕ್ಕೆ ಅವರು ಈ ಮೃತಳ ಓಲೆಯನ್ನು ಮತ್ತು ಅವಳಲ್ಲಿದ್ದಂಥ ಹಣವನ್ನು ಖರ್ಚು ಮಾಡಿ ಉಳಿದಂಥ ಹಣವನ್ನು ಅವಲಂಬಿತರಿಗೆ ಬಿಟ್ಟು ಕೊಡಬೇಕಂತ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ.